ನಮ್ಮ ಎನ್ ಆರ್ ಎಸ್ ಅಂತೆ ಹೆಸರಾಗಿತ್ತ ನಮ್ಮೆಲ್ಲರ ಪರವಾಗಿ ಆತ್ಮೀಯವಾದಂತಹ ಒಂದು ಸ್ವಾಗತವನ್ನ ವೇದಿಕೆಗೆ ಬಯಸ್ತಾ ಇದೆ ಈ ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದುವು ನಿಮ್ಮ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಸಮೃದ್ಧಿ ಮಂಜಣ್ಣವರೇ ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶಕರು ನಮ್ಮ ಪಕ್ಷದ ಅಧ್ಯಕ್ಷರು ಹಿರಿಯರು ಆದಂತ ಕಾಡೇನಹಳ್ಳಿ ನಾಗರಾಜಣ್ಣವರೇ ಕಾರ್ಯಕ್ರಮದಲ್ಲಿ ಉಪಸ್ಥಿರ್ತಕ್ಕಂಥ ನನ್ನ ಸನ್ಮಿತ್ರರು ಜಗದೀಶ್ ಅವರೇ ನಮ್ಮ ಎನ್ ಆರ್ ಸತ್ಯನ್ ಅವರೇ ನಮ್ಮ ಪ್ರಭಾಕರ್ ಅವರೇ ಲಕ್ಷ್ಮೀ ಅವರೇ ವರ್ಧನ್ ಅವರೇ ಮತ್ತು ಇಲ್ಲಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರೇ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲಾ ಹಿರಿಯರೇ ಮತ್ತು ಕಿರಿಯರೇ ಮತ್ತು ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ ಇವತ್ತು ಬಹಳ ಸಂತೋಷ ಆಗ್ತದೆ ನಮ್ಮ ಎಲ್ಲ ನಾಯಕರಿಗೂ ನಮ್ಮ ಕಾರ್ಯಕರ್ತರಿಗೂ ನಮ್ಮ ನಾಯಕರುಗಳಿಗೂ ಯಾಕಂದ್ರೆ ಆಲಂಗೂರ್ ಶ್ರೀನಿವಾಸ್ ಅವರನ್ನ ಶಾಸ್ತ್ರ ಆಗಿ ನೋಡಿದ್ವಿ ಅವರನ್ನ ಮಂತ್ರಿಗಳಾಗಿ ಸಹ ನೋಡಿದ್ವಿ ಎರಡು ಬಾರಿ ಅವರನ್ನು ಏನು ನಾವು ಆಯ್ಕೆ ಮಾಡಿದ್ವಿ ಅಭೂತಪೂರ್ವವಾದಂತ ಕೆಲಸಗಳನ್ನ ಇಡೀ ತಾಲೂಕಿನಾದ್ಯಂತ ಮಾಡೋದು ಇವತ್ತು ಅವ್ರನ್ನ ಮುಂದಿಲ್ಲ ಆದ್ರೆ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು ಇವತ್ತು ನಮ್ಮ ಕಣ್ಮೆ ಈಗ ಆಲೂ ನಮ್ಮ ಸಮೃದ್ಧಿ ಮಂಜುಳ ವಿಚಾರಕ್ಕೆ ಬಂದಾಗ ಆಗಾಗ ನಮ್ಮ ನಾಯಕರನ್ನೆಲ್ಲ ಒಂದ್ ಕಡೆ ಕೂತ್ಕೊಂಡಾಗ ಅವರೊಂದು ಮಾತು ಹೇಳ್ತಾ ಇರ್ತಾರೆ ನೋಡೋಣ ಆಲಂಗೂರು ಸೇನೆಯನ್ನ ತೀರೋದ್ಮೇಲೆ ಬಹಳಷ್ಟು ವರ್ಷಗಳ ಕಾಲ ನಮ್ಗೆ ಅಧಿಕಾರ ಇಲ್ಲ ತಾಲೂಕಲ್ಲಿ ಅವರು ತೀರೋದ ನಂತರ ಅವರ ಆದಿಯಲ್ಲಿ ನಾವು ನೋಡ್ಕೊಂಡು ಹೋಗೋಣ ಇವತ್ತು ನಮ್ಗೆ ಅಧಿಕಾರವನ್ನು ಜನ ಕೊಟ್ಟಿದ್ದಾರೆ ಇವತ್ತು ಆಲಂಗೂರ್ ಸೈನವರ ಒಂದು ಹಾದಿ ಏನಿದೆ ಆ ಹಾದಿಯಲ್ಲಿ ನಡೆದು ಅವರು ತರ ಏನ್ ಕೆಲಸ ಮಾಡಿದ್ರು ಅದೇ ರೀತಿ ಒಳ್ಳೆ ರೀತಿಯಲ್ಲಿ ನಾನು ಕೆಲಸ ಮಾಡಿ ಜನನ ಒಂದು ಋಣ ತರಿಸ್ಕೋಬೇಕು ಅಂತ ಹೇಳಿದ್ರು ಅವ್ರು ಆಗಾಗ್ ಹೇಳ್ತಾ ಇದಾರೆ ಅಣ್ಣ ಅಧಿಕಾರ ಇಲ್ಲ ನಾಳೆ ಇವತ್ತೋ ಇರಲ್ವೋ ಆದ್ರೆ ಇದಷ್ಟು ದಿವಸ ಜನ ನಮ್ಮ ಮೇಲೆ ನಂಬಿಕೆ ಇಟ್ಟು ಇಷ್ಟು ಏನು ಸಾವಿರ ಮತಗಳನ್ನು ಕೊಟ್ಟು ನನ್ನ ಗೆಲ್ಸಿದ್ದಾರೆ ಆ ಋಣ ನಾನು ತೀರ್ಸ್ಕೋಬೇಕು ನಾನು ಒಂದು ಋಣ ಯಾವ ತೀರ್ಸ್ಕೊಳ ಆಗ ತಮ್ಮ ಮಂದಾರದ ಮಾತುಗಳನ್ನು ಹೇಳ್ತಾ ಇರ್ತಾರೆ ಇವತ್ತು ನಿಮ್ಮ ಬೈರ್ಕೂರ್ ಹೋಬಳಿ ಪ್ರಾರಂಭ ಮಾಡಿದ್ದಾರೆ ನಮ್ಮ ಐದು ಹೋಬಳಿಯಲ್ಲೂ ಕೂಡ ಬಹುತೇಕ ಕಾಮಗಾರಿಗಳನ್ನ ಇವತ್ತು ಮಾಡುವಂತ ಕೆಲಸವನ್ನ ಕೈಗೆತ್ಕೊಂಡಿರ್ತಕ್ಕಂಥವ್ರು ಒಟ್ಟು ಎಂಬತ್ತಾರು ಕಾಮಗಾರಿ ಇಡೀ ತಾಲೂಕ್ ಇದೆ ಅಂತ ಇವತ್ತು ಪ್ರಶಸ್ತ ಒಂದು ಕೆಲಸ ಇವತ್ತು ನಮ್ಮ ಶಾಸಕರಿಂದ ಆಗ್ತಾ ಇದೆ ಇವ ಇವತ್ತು ನಮಗೆಲ್ಲರೂ ಕೂಡ ಖುಷಿ ಆಗ್ತದೆ ನಾವು ಚುನಾವಣೆ ಟೈಮಲ್ಲಿ ಅಲ್ಲಿ ಬಹಳಷ್ಟು ಜನಕ್ಕೆ ಕೊಟ್ಟಿರ್ತೇವೆ ಆ ಆಶ್ವಾಸನೆಗಳನ್ನು ಈಡೇರಿಸ್ತಕ್ಕಂಥದ್ದು ನಮ್ಮ ಶಾಸಕರು ಮತ್ತು ನಮ್ಮ ನಾಯಕರ ಒಂದು ಕರ್ತವ್ಯ ಇವತ್ತು ನಮ್ಮ ಶಾಸಕರು ನಮ್ಮ ಗೌರವಾನ್ವಿತ ಅಧ್ಯಕ್ಷರಾಗಿರ್ತಕ್ಕಂಥ ಕಾರ್ಯದಲ್ಲಿ ನಾಲ್ಕು ಜನ ಮಾರ್ಗದರ್ಶನದಲ್ಲಿ ಇವತ್ತು ನಾವು ಕಂಠಕೋಶವಾಗಿ ಹೇಳ್ತಾ ಇದ್ದೀವಿ ಇವತ್ತು ನಮ್ಮ ಶಾಸಕರು ನಾವು ಏನು ಅವರಿಗೆ ಅಧಿಕಾರ ಕೊಟ್ಟಿದ್ದೀವಿ ಅದನ್ನು ಉಸಿರು ಇವತ್ತು ತಾಲೂಕಿನ ಒಂದು ಜನತೆಗೆ ಒಂದು ಸಾಮಾಜಿಕ ನ್ಯಾಯವನ್ನು ಕೊಟ್ಟು ಸರ್ವತೋಮುಖ ಅಭಿವೃದ್ಧಿಗೆ ಒಂದು ದುಡಿತ ಪಣ ತೊಟ್ಟು ನಮ್ಮ ಸಮೃದ್ಧಿ ಮಂಜಣ್ಣವರು ನಮ್ಮ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಮುಂದೆ ಹೆಜ್ಜೆ ಹಾಕಿದ್ದಾರೆ ಇವತ್ತು ನಾನು ಹೇಳ್ತಾ ಇದೀನಿ ವೇದಿಕೆಯಲ್ಲಿ ನಮ್ಮ ತಾಲೂಕಿನ ಎಲ್ಲಾ ನಮ್ಮ ಪಕ್ಷದ ನಾಯಕರು ಸರ್ ನಿಮ್ ಇರ್ತೀವಿ ನೀವು ಯಾವುದೇ ಜನಪರ ಕಾರ್ಯಕ್ರಮಗಳನ್ನ ಜನಪಾರ ಜನ ಕಾರ್ಯಕ್ರಮಗಳನ್ನು ನೀವು ಕೈಗೆತ್ಕೊಂಡಾಗ ನಿಮ್ಮ ಹಿಂದೆ ಇರ್ತೀವಿ ಸದಾ ಈ ತಾಲೂಕಿನ ಒಂದು ಜನತೆಯ ಸೇವೆ ಮಾಡಿ ನೀವು ಮುಂದೆ ಹೋಗ್ತಾ ಇದ್ರೆ ನಿಮ್ಮ ಹಿಂದೆ ನಿಮ್ಮ ಮತ್ತು ನಾನು ಜನ ಹಿಂದೆ ನಾವು ಇರ್ತೀವಿ ಈ ತಾಲೂಕಿನ ಒಂದು ಸರ್ವತಮ್ಮುಖಿ ಮಾಡಿ ಆಲೂ ಏನು ಒಂದು ಇತಿಹಾಸವನ್ನ ಈ ತಾಲೂಕಲ್ಲಿ ಸೃಷ್ಟಿ ಮಾಡಿದ್ರು ಆ ಮಟ್ಟಕ್ಕೆ ನೀವು ಕೆಲಸ ಮಾಡಿ ಜನರ ಒಂದು ಆಶೋಧಗಳನ್ನ ನೀವು ಸ್ಪಂದಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಮುಂದಿನ ದಿನಗಳಲ್ಲಿ ಇವತ್ತು ಅವರ ಒಂದು ಆವೇದ ಒಂದೇ ಸರ್ಕಾರದಲ್ಲಿ ಅನುದಾನ ಇಲ್ಲ ಅಂತ ಅನುದಾನ ಇಲ್ಲದೆ ಇರ್ತಕ್ಕಂಥ ಅನುದಾನಗಳನ್ನ ಅದು ಎಲ್ಲೆಲ್ಲಿ ಯಾವ ರೀತಿ ಅನುದಾನ ಪ್ರಸರ್ಸ್ಬೇಕಂತಕ್ಕಂತ ಕೆಲಸವನ್ನು ಕೈಗೆಟ್ಕೊಂಡು ಇವತ್ತು ತಾಲೂಕಿನ ಎಲ್ಲಗ ಕಾಮಗಾರಿಗಳನ್ನ ಕೊಲಸಗಳ ಶಾಸಕರು ಮಾಡ್ತಾ ಇದ್ದಾರೆ ಸರ್ ನಮಗೆ ನಮ್ಮ ತಾಲೂಕಿನ ಜನತೆ ಪರವಾಗಿ ನೀವು ಪಕ್ಷಾತೀತವಾಗಿ ಇವತ್ತೇನು ಕಾಮಗಾರಿಗಳನ್ನ ಕೈಗೊಂಡಿದ್ದೀರಿ ಅದಕ್ಕೆ ನಿಜವಾಗ್ಲೂ ಕೂಡ ನಿಮಗೆ ಒಂದು ನಾವು ಅಭಾವ ಅಂತ ಹೇಳಿ ನಾನು ಮಾತಾಡ್ತೀನಿ